ನೋಡಿ, ಕಾನೂನು ತನ್ನದೇ ಆದಂಥ ಕ್ರಮ ಕೈಗೊಳ್ತದೆ.
ಸರ್, ಇದ್ರಲ್ಲಿ ರಾಜಕೀಯ ಹಿನ್ನೆಲೆ ಇರೋದ್ರಿಂದ ಇದು ಆಗ್ತಿದೆ ಅಂತ ಹೇಳ್ತಾರೆ ಸರ್.
ಅಲ್ಲ, ಇದರಿಂದ
ನೋಡಿ, ನಾವು ಈಗ SIT ಇದೆ, ತನಿಖೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವೇನು ಮಾತನಾಡೋಕ್ಕೆ ಹೋಗಬಾರ್ದು. ವಿಶೇಷವಾಗಿ ನಾನು ಒಬ್ಬ ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ. SIT ರಚನೆ ಆಗಿದೆ. ಕಾನೂನು ತನ್ನ ಕ್ರಮ ಕೈಗೊಳ್ತದೆ. ಸತ್ಯ ಅಸತ್ಯ ಅದೆಲ್ಲವನ್ನು ಕೂಡ ಕಾನೂನು ಬಯಲುಗೊಳಿಸ್ತದೆ.
ಸಿಡಿ ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ, ಸಿಡಿ ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳೋದು ಸರ್.
ನೋಡಿ, CD ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ ತಿಳ್ಕೊಳ್ಳಿ. ಕಾಂಗ್ರೆಸ್ ನಾಯಕರು ಇದನ್ನು ಮಾಡಕ್ಕೆ ಹೇಳಿದ್ರ? ಮತ್ತಿದು CD ವಿಚಾರಗಳು, ಇದು ಭಾಳ ಕೀಳು ಮಟ್ಟದ ಕೆಲಸಗಳು ಇವೆಲ್ಲ. ಎಲ್ಲೋ ಒಂದು ಕಡೆ ಚುನಾವಣೆ ಮುಗಿದ ಮೇಲೆ ಇವತ್ತು ದಿವಸ ಎಲ್ಲ ರಾಜಕೀಯ ಪಕ್ಷಗಳು ಕೂತ್ಕೊಂಡು ಈ CD ವೈಯಕ್ತಿಕ ವಿಚಾರಗಳು, ಇದು ಪ್ರಜ್ವಲ್ ರೇವಣ್ಣ ಕೇಸು, ಇದು ಅತಿರೇಕ, ಇದು ಬೇರೆ. ಈಗ ಎಷ್ಟೋ ಕೇಸ್ನಲ್ಲಿ ವೈಯಕ್ತಿಕ ಕೇಸ್ಗಳಲ್ಲಿ ಇವತ್ತು ದಿವಸ ಈ ಯಾರನ್ನೋ ಶಿಕ್ಷಾಕುವಂಥದ್ದು, ಟ್ರ್ಯಾಪ್ ಮಾಡುವಂಥದ್ದು, ಇಂಥವೆಲ್ಲ ನಡೀತದೆ. ಅದು ಭಾಳ ಕೀಳು ಮಟ್ಟದ್ದು. ಆದರೆ ಪ್ರಜ್ವಲ್ ರೇವಣ್ಣ ಕೇಸ್ಗೆ ನಾನು ಇದನ್ನು ಫೋನ್ ಮಾಡಿದೆ. ಭಾಳ ಅತಿ ಗಂಭೀರವಾದಂಥ ಅಪಾದನೆ, ಸುಮಾರು 2-3 ಸಾವಿರ ಜನರ ಒಂದು ಬಾಳನ್ನು ಇವತ್ತು ದಿವಸ ಹಾಳು ಮಾಡಿದ್ದು ಅಂಥೇಳಿ ಮಾಧ್ಯಮದಲ್ಲಿ ಇವತ್ತು ಎಲ್ಲನೂ ಕೂಡ ನಾವು ನೋಡಿದ್ದೀವಿ. ಸತ್ಯಾಸತ್ಯತೆ ಇವತ್ತು SIT ತನಿಖೆ ಆದಮೇಲೆ ಹೊರಬರ್ತದೆ.
ಸರ್, ಈಗ ಹನಿ ಟ್ರ್ಯಾಪ್ ಮಾಡುವಂಥದ್ದು, ರಾಜಕಾರಣಿ ಟಾರ್ಗೆಟ್ ಮಾಡಿ ಹನಿ ಟ್ರ್ಯಾಪ್ ಮಾಡೋದು.
ಇದು ಭಾಳ ಎಲ್ಲೋ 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 ಒಂದು ಕಡೆ ಇದು ಕೀಳುಮಟ್ಟದ್ದು. ಇದನ್ನು ಬಿಟ್ಟು ನಾವು ಹೊರಗೆ ಬರ್ಬೇಕು. ಯಾಕಂದ್ರೆ ಜನ ಈಗ ವಿಶ್ವಾಸ ಕಳ್ಕೊಂಡ್ಬಿಡ್ತಾರೆ. ಮೇಲೆ ಜನ ಪಕ್ಷಾತೀತವಾಗಿ ಹೇಳ್ತಾ ಇದ್ದೆ, ನಾವು ಪಕ್ಷಾತೀತವಾಗಿ ಹೇಳ್ತೀನಿ, ಜನ ವಿಶ್ವಾಸ ಕಳ್ಕೊಂಡ್ಬಿಡ್ತಾರೆ. ಇನ್ನು ಹನಿ ಟ್ರ್ಯಾಪ್ ಮಾಡುವಂಥದ್ದು, ಇಂಥ ಚಿಲ್ಲರೆ ಕೆಲಸ, ವೈಯಕ್ತಿಕವಾಗಿ ನಾವು ಮಾತಾಡೋಣಂತ ನಮ್ಮ ಪಕ್ಷದ ಪಾಲಿಸಿ, ಅವ್ರ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ಸಾಧನೆ, ಅವ್ರ ಪಕ್ಷದ ಸಾಧನೆ ಟೀಕೆ ಮಾಡೋಣಂತೆ. ಚುನಾವಣೆ ಒಂದು ಆರೋಗ್ಯಕರವಾದಂಥದ್ದು ಟೀಕೆ ಟಿಪ್ಪಣಿ ನಡೀಲಿ, ಅಭಿವೃದ್ಧಿ ಬಗ್ಗೆ, ಅವರ ವೈಫಲ್ಯ ಬಗ್ಗೆ, ಅವ್ರ ಭ್ರಷ್ಟಾಚಾರ ಬಗ್ಗೆ ಇವೆಲ್ಲನೂ ಕೂಡ ಆಗಲಿ. ಆದರೆ ಈ ಹನಿ ಟ್ರ್ಯಾಪು, ಈ CD ಎಲ್ಲೋ ಜನರಿಗೆ ಹೇಸಿಗೆ ಬರ್ತಾ ಇದೆ, ಹೇಸಿಗೆ ಬರ್ತಾ ಇದೆ. ಇದು ಇಲ್ಲಿಗೆ ನಿಲ್ಲಬೇಕು. ಆದರೆ ಇದನ್ನು ನಾವು ಪ್ರಜ್ವಲ್ ರೇವಣ್ಣ ಕೇಸಿಗೆ ನಾನು ಟ್ಯಾಗ್ ಮಾಡಲ್ಲ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಕೇಸು ಭಾಳ ಗಂಭೀರವಾದಂಥವು. ಯಾವ ಮಟ್ಟಕ್ಕಿದೆ ನನಗೆ ಗೊತ್ತಿಲ್ಲ. ಅದು ಮಾಧ್ಯಮದಲ್ಲಿ ನೀವು ತೋರಿಸೋ ಪ್ರಕಾರ 1000, 2000, 3000 ಏನೇನೋ ಹೇಳ್ತಾರೆ. ಅದು ಹೆಂಗೆ ಸಾಧ್ಯ ಅದು ನಾನು ಏನು ಹೇಳೋಕ್ಕಾಗಲ್ಲ. ತನಿಖೆಯಿಂದ ಹೊರಬರ್ತದೆ.
ಅಲ್ಲ, ಈ ಇಷ್ಟೆಲ್ಲ ನಡೀತಾ ಇದೆ, ಮೈತ್ರಿ ಅವರು ಬಿಜೆಪಿ ಮತ್ತು JDS ಮೈತ್ರಿ ಇದೆ, ಆದ್ರೆ ಇದು ಯಾವುದು ಮತದಾನದ ಮೇಲೆ ಇಫೆಕ್ಟ್ ಆಗಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ.
ನೋಡಿ, ಸಂಬಂಧ ಇರ್ತದೆ. ಯಾಕಂದರೆ ಈಗ ಅದು ಮಾಡಿದ ಮೇಲೆ ಅವ್ರು ಕೂಡ ಮೈತ್ರಿ ಪಕ್ಷದ ಮೇಲೆ BJPಯವರು ಮಹಿಳೆಯರ ಬಗ್ಗೆ ಭಾಳಷ್ಟು ಗೌರವವನ್ನು ಇತರ ವಿಚಾರಗಳು ಮಾತಾಡ್ತಾರೆ. ಅದರ ಅರ್ಥ BJPಯವರು ಅಥವಾ ಕಾಂಗ್ರೆಸ್ನವರು ನಾವು ಯಾರೂ ಇವ್ರಿಗೆ ಈಗಿಂತ ಕೆಲಸ ಮಾಡೋದು ಹೇಳಿಲ್ಲಲ್ಲ. ಇಂಥದ್ದು ಮಾಡಿದರೆ ಲೈಕ್ ಎ ಸೈಕೋ.
ಅಲ್ಲ, ಮತದಾನದ ಮೇಲೆ ಆಗುತ್ತೆ ಅಂತೀರಾ ಸರ್?
ಆ?
ಮತದಾನದ ಮೇಲೆ ಇಫೆಕ್ಟ್ ಆಗುತ್ತಲ್ಲ ಅಂತ.
ಸ್ವಾಭಾವಿಕವಾಗಿ ಸ್ವಲ್ಪ ಆಗ್ತದೆ. ಮಹಿಳೆಯರು ಒಂದು ಸಹ ಈ JDS ಪಕ್ಷ ಬಗ್ಗೆ ಒಂದು ಅಸಹ್ಯಕರವಾದಂಥ ವಾತಾವರಣ ಇರೋದ್ರಿಂದ ಅವ್ರು ಮಹಿಳಾ ಮತದಾರರು ಒಂದು ದಿವಸ ಮತ್ತು ಇನ್ನುಳಿದವರು ಕೂಡ ಸ್ವಲ್ಪ ಅವ್ರ ಮೇಲೆ ಬೇಸರ ಮಾಡ್ಕೋತಾರೆ.
ಈ ಪ್ರಜ್ವಲ್ ಇದೇನು ಪ್ರಕರಣ ನಡೀತು, ಇದು ಕಾಂಗ್ರೆಸ್ ಇದ್ದಾಗಲೇ ಅವಾಗೇನು ಮೈತ್ರಿ ಸರ್ಕಾರ ಇತ್ತು ಅವಾಗಲೇ ನಡೆದಿತ್ತಿದು ಅಂದ್ರೆ?
ಅಂದರೆ ಕಾಂಗ್ರೆಸ್ನವ್ರು ಏನು ಮಾಡಂತ ಹೇಳಿದ್ವ? ನಾವೇನು ಮಾಡಂತ ಇದ್ದೀವಿ? ಅಥವಾ ನಾವು ಮಾಡೋದ್ರೆ ನೀವು ಮಾಡ್ತೀರೇನು? ನಾನು ಯಾರು ಕಾಂಗ್ರೆಸ್ನವ್ರು ಹಿಂಗೆ ಮಾಡ್ರಪ್ಪ ಅಂದ್ರೆ 2-3 ಸಾವಿರ ಮಂದಿ ಮಹಿಳೆಯರ ಮೇಲೆ ನೀವು ಇದು ಮಾಡ್ತೀರಿ, ಅತ್ಯಾಚಾರ ಮಾಡ್ತೀರಿ.
ಇದು ಬಿಜೆಪಿ ನುಣುಚ್ಕೊಳಕಿದೆ.
ಒಬ್ಬ ಸಂಸದ ಅವನು ಇಂಥವೆಲ್ಲ ಕೆಲಸ ಮಾಡೋದು ಮಾಡ್ತಾರ. ಆಯ್ತು, ಯಾರು ಹೇಳ್ಯಾರಪ್ಪ ಮಾಡಿ ಕಾಂಗ್ರೆಸ್ನವ್ರು ಮಾಡ್ತಾರಂದ್ರೆ ಕಾಂಗ್ರೆಸ್ನವ್ರು ಮಾಡಂತ ಹೇಳ್ತಾರೆ. ಆಯ್ತು, ಮಾಡಿದವ್ರು ಯಾರು? ಯಾರು ಕಾಂಗ್ರೆಸ್ನವ್ರು ಮಾಡಂತ ಹೇಳ್ತಾರ? ಇಲ್ಲ. ಬಹಿರಂಗ ಪಡಿಸಿದವ್ರು ಯಾರು? ಅವನು ಡ್ರೈವರು, ಸುಡುಗಾಡು. ಇದೇ ಕಾನೂನು SIT enquiry ನಡೀತದೆ. ಬಿಟ್ಬಿಡಿ ಸಾಕಿ. ನಮಗೆ ಅದನ್ನು ಹೇಳಕ್ಕೆ ಜನನೂ ಈಗ ನನಗೆ 2-3 ದಿವಸ ಆಯ್ತು ಜನ, ಸರ್ ಏನು TV on ಮಾಡಿದ್ವಿ ಇವತ್ತು ಬೆಳಿಗ್ಗೆ ಯಾರು ಹೋಗ್ತಾರೆ ಬೆಂಗಳೂರು ಫೋನ್ ಮಾಡಿದೆ, ಸಾಕಾಗ ಸರ್ TV ನೋಡದೆ ಬಿಟ್ಬಿಟ್ಟಿದ್ದೀವಿ. ಈಗ ಬೆಳಗ್ಗೆ ಎದ್ದು ಕೂಡ ಬರೀ ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ ಎಟ್ಟರೆ ಅದು ಬಿಟ್ಬಿಡಿ ಅದನ್ನು. ಬೇರೆ ಬೇರೆ ಮಕ್ಕಳಿಗೆ ಪರಿಣಾಮ ಬೀಳ್ತದಲ್ಲ, ಹೆಣ್ಮಕ್ಳ ಮೇಲೆ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ. ನನಗೆ ಇವತ್ತು ಬೆಳಿಗ್ಗೆ ಹೇಳಿದ್ರು ಯಾರೊಬ್ರು, ಏನು ಸರ್ ಸಾಕಾಗ್ಯದ, ಟೆಲಿವಿಷನ್ ಆನ್ ಮಾಡಿದರೆ ಇದೇ ಬರ್ತದೆ ಪ್ರಜ್ವಲ್ ರೇವಣ್ಣ.
ಸರ್, ಇನ್ನೂ ಅರೆಸ್ಟ್ ಆಗ್ತಾ ಇಲ್ಲ. ಪ್ರಜ್ವಲ್ ರೇವಣ್ಣ ಜರ್ಮನಿಯಿಂದ ಮತ್ತೆ ದುಬೈಗೆ ಹೋಗಿದ್ದಾರೆ ಅನ್ನೋದು ಹಿಂಗೆಲ್ಲ.
ಕಾನೂನು ಕೋರ್ಟ್ ಇದೆ, ಕಾನೂನಿದೆ, ಸರ್ಕಾರ ಗಂಭೀರವಾಗಿದೆ, ಲುಕ್ಔಟ್ ನೋಟಿಸ್ ಇದೆ, ಅವ್ರಿಗೆ ಟೈಮ್ ಲೈನ್ ಕೊಟ್ಟಿದ್ದೀವಿ. ಹಾಜರಾಗಬೇಕಂದ್ರೆ ಭಾಳ ಕಠಿಣ ಪರಿಸ್ಥಿತಿ ನೋಡಿ ಎದುರಿಸ್ತಾರೆ. ಅವರೆಲ್ಲೇ ಇದ್ದರೂ ಕೂಡ ಪಾತಾಳದಲ್ಲಿದ್ದರೂ ಕೂಡ ಹಿಡ್ಕೊಂಬರ್ತೀವಿ ಅವ್ರು.
ಸರ್, ಮೊನ್ನೆ ಅಣ್ಣಾಮಲೈ ಅವರು ಬಂದಾಗ ಸಿದ್ದರಾಮಯ್ಯ ಅವರಿಗೆ ಹೆಂಗೆ ಅರೆಸ್ಟ್ ಮಾಡಬೇಕು ಅದೆಲ್ಲ ಸರ್ಕಾರದ ಮೇಲೆ ಗೊತ್ತಿರುತ್ತ, ಆದ್ರೂ ಬಿಡದೆ ಇದಾರ ಅಂತ ಅವರೇ ಹೇಳಿದ್ರು.
ಅಣ್ಣಾಮಲೈ ಪೊಲೀಸ್ ಆಗಿದವರು, ತುಸು ಪೊಲೀಸ್ ಕಾನೂನುಗಳು ಹೇಳಿರ್ತಾರೆ. ನಾ MB Patil ಗೊತ್ತಿರಂಗಿಲ್ಲ ಕಾನೂನ ಸೆಕ್ಷನ. ನಾವು ರಾಜಕೀಯವಾಗಿ ರಾಜಕೀಯ ಭಾಷಣ ಮಾತಾಡ್ಬೇಕಾಗ್ತದೆ,
Thank you.
ಮತ್ತೇನಿಲ್ಲ. ಇದೇ ಬರೀ ನೀವು
ಈ ಸರ್ಕಾರ 5 ವರ್ಷ ನಡೆಯುವುದಿಲ್ಲ ಅಂತ ಕುಮಾರಸ್ವಾಮಿ ಹೇಳ್ತಾರೆ.
ಏನು ಕುಮಾರಸ್ವಾಮಿ ಹೇಗೆ ಇದು 65 MLAs ಬೇಕು ಸರ್ಕಾರ ಕೊಡ್ಬೇಕಂದ್ರೆ.
ಗುರುಮಠ.
ಪ್ಲಸ್ ಅವ್ರದ್ದೇ ಕುಮಾರಸ್ವಾಮಿ ಅವ್ರದ್ದೇ ಈಗ ರೇವಣ್ಣ ಪ್ರಜ್ವಲ್ ರೇವಣ್ಣ ಕೇಸ್ ಆದ್ಮ್ಯಾಗ ಆ MLAಗಳು ಬಂದು ಇಲ್ಲಿ ಸೇರ್ತಾರೆ. ಅವಾರ್ಡ್ ಸೇರಿದ್ರಂದ್ರೆ 2/3 75 MLA ಬೇಕಾಗ್ತದೆ. 75 MLAನ ರಾಜೀನಾಮೆ ಕೊಟ್ಟು ಶಿಶಿ ಇಲ್ಲ ಕಿಂಡ್ರಿಸಿ ಹಗ್ರದನ ಅದನ್ನ. ಹಾಂ, ಹುಣ್ಸಿಕಪ್ಪ ಅದು.
ಸರ್, ಈಗ JDS BJP ಜೊತೆ ಮೈತ್ರಿ ಆಗಿ ಒಂದು ಸ್ಥಿತಿ ಬಂತು.
ಹಾಂ,
JDS BJP ಜೊತೆ ಮೈತ್ರಿ ಮಾಡಿಕೊಂಡು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವಂತ.
BJP ಅವ್ರ ಪಶ್ಚಾತ್ತಾಪ ಆಗ್ಯದ, ಇವ್ರು ಕೂಡ ಯಾಕೆ ಮೈತ್ರಿ ಮಾಡ್ಕೊಂಡಿವಿ ನಾವು ಅಂತ.
Thank you sir.
Right, ಬರೀ ಇದೇ.
Thank you.